Hello guys, welcome back to my YouTube channel. ಇವತ್ತು ನಾನು ಮಾಡ್ತಾ ಇರೋ ವಿಡಿಯೋ ಬಂದುಬಿಟ್ಟು ಕ್ಲಾತ್ಸ್ ಬಗ್ಗೆ, ಅಂದರೆ ನಾನು ಕುರ್ತೀಸ್ನ ಎಲ್ಲಿ ಬೈ ಮಾಡ್ತೀನಿ ಅನ್ನೋದ್ರ ಬಗ್ಗೆ. ನನಗೆ ತುಂಬ ಜನ ಕೇಳಿದರು, ನೀನು ಕುರ್ತೀಸ್ ಎಲ್ಲಿ ಬೈ ಮಾಡ್ತೀಯಾ, ಎಸ್ಪೆಷಲಿ ಕುರ್ತೀಸ್, ಎಸ್ ಅದು ಎಲ್ಲಿ ಬೈ ಮಾಡ್ತೀಯಾ ಅಂತ ಹೇಳಿಬಿಟ್ಟು, if in case link ಇದ್ದರೆ ಶೇರ್ ಮಾಡು ಅಂತಲೂ ಕೇಳಿದ್ದಾರೆ. ಬಟ್ ನಾನೇನು ಹೇಳ್ತೀನಿ ಅಂತ ಅಂದರೆ, ಆನ್ಲೈನಲ್ಲಿ ನಾನು ಯಾವಾಗಲೂ ಬಟ್ಟೆ ಬೈ ಮಾಡಿಲ್ಲ. ಯಾಕಂದರೆ ನಂಗೆ ಆನ್ಲೈನಲ್ಲಿ ಬಟ್ಟೆ ಬೈ ಮಾಡಲಿಕ್ಕೆ ನಂಗೆ ಇಷ್ಟ ಆಗಲ್ಲ. ಯಾಕಂದರೆ ಪ್ರೀವಿಯಸ್ ನಾನು ಬೈ ಮಾಡಿದ್ದೀನಿ, ಇಲ್ಲ ಅಂತ ಅಲ್ಲ. ಬಟ್ ನನಗೆ ಅದು ಕ್ವಾಲಿಟಿ ವೈಸ್ ಆಗಿರ್ಬೋದು ಆ್ಯಂಡ್ ಫಿಟ್ನೆಸ್ಸು ಎಲ್ಲನೂ ಸರಿ ಅನ್ನಿಸ್ತಾ ಇರಲಿಲ್ಲ. ಸೊ ಹಾಗಾಗಿ ನಾನು ಸ್ಟಾಪ್ ಮಾಡಿಬಿಟ್ಟೆ ಆನ್ಲೈನಲ್ಲಿ ಬೈ ಮಾಡೋದು. ಆ್ಯಂಡ್ ನಾನು ಯೂಶ್ವಲಿ ಒಂದು ಪ್ಲೇಸ್ಗೆ ಹೋಗ್ತಾ ಇದ್ದೆ, ಅಂದರೆ ಕೋರ್ಮಂಗ್ಲಾದಲ್ಲಿ ಫೋರಮ್ ಆಪೋಸಿಟೇನೆ ರಹೇಜಾ ಆರ್ಕೇಡ್ ಅಂತ ಇದೆ. ಸೊ ನಾನು ಅಲ್ಲಿ ಬೈ ಮಾಡ್ತಾ ಇದ್ದೆ. ಆಮೇಲೆ ನನಗೆ ಇವಾಗ ನಾವು ದಾಸರಳ್ಳಿಯಲ್ಲಿ ಸ್ಟೇ ಮಾಡಿರೋದ್ರಿಂದ ನನಗೆ ಅಷ್ಟು ದೂರ ಎಲ್ಲ ಹೋಗ್ಬಿಟ್ಟು ಬೈ ಮಾಡ್ಲಿಕ್ಕೆ ಕಷ್ಟ ಆಗುತ್ತೆ. ಅಲ್ಲಿ ನೀವು ಜಸ್ಟ್ ತ್ರೀ ಫಿಫ್ಟಿಯಿಂದ ಸ್ಟಾರ್ಟ್ ಆಗುತ್ತೆ ಕುರ್ತೀಸ್ ಎಲ್ಲ. And quality okay okay buy ಮಾಡ್ಬೋದು, ಲೈಕ್ ಆಫೀಸ್ ವೇರ್ಸ್ಗೆಲ್ಲ ತುಂಬ ಚೆನ್ನಾಗಿರತ್ತೆ. ಆ್ಯಂಡ್ ಇನ್ನೊಂದು, ನಾನು ಇವಾಗ ಎಲ್ಲಿ ಬೈ ಮಾಡ್ತಾ ಇದ್ದೀನಿ ಅಂದರೆ ಕಾಟನ್ ಕಲ್ಚರ್ ಅಂತ ಹೇಳಿಬಿಟ್ಟು ಇಲ್ಲೇ ದಾಸರಳ್ಳಿಯಲ್ಲಿದೆ. ಬಟ್ ತುಂಬ ಚೆನ್ನಾಗಿದೆ. ನಾನು ನಿಮಗೆ ಬೇಕಿದ್ರೆ ಅದನ್ನು ಸಜೆಸ್ಟ್ ಕೂಡ ಮಾಡ್ಬೋದು, ತುಂಬ ಚೆನ್ನಾಗಿದೆ. ಆ್ಯಂಡ್ ನಾನು ನಿಮಗೆ ತೋರಿಸ್ತೀನಿ ನಾನು ಏನೇನೆಲ್ಲ ಬೈ ಮಾಡಿದ್ದೀನಿ. ಇವತ್ತು ಕೂಡ ಬೈ ಮಾಡಿದೆ ನಾನು, ಏನೇನೆಲ್ಲ ಬೈ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ, ಬನ್ನಿ. ಎಸ್, ನಾನು ಏನು ಕಾಟನ್ ಕಲ್ಚರ್ ಅಂತ ಹೇಳಿದೆ, ಅದು ಕ್ವೈಟ್ ಎಕ್ಸ್ಪೆನ್ಸಿವ್, ಸ್ವಲ್ಪನೇ ಕಾಸ್ಟ್ಲಿನೇ ಇದೆ. ಕಂಪೇರ್ ಟು ರೆಗ್ಯುಲರಿಗೆ ಕಂಪೇರ್ ಮಾಡಿದ್ರೆ ಕ್ವೈಟ್ ಕಾಸ್ಟ್ಲಿ. ನಾನು ಆನ್ಲೈನ್ನ ಯಾವಾಗಲೂ ಪ್ರಿಫರ್ ಮಾಡಬೇಡಿ ಅಂತಲೇ ಹೇಳ್ತೀನಿ ಎಲ್ರಿಗೂ. ಯಾಕಂದರೆ ಅವರು ಲೈಕ್ ಏನು ಮಾಡ್ತಾರೆ ಅಂದರೆ, ಇವಾಗ ನಾವು ಒಂದು ಬಟ್ಟೆನ ರಿಟರ್ನ್ ಕಳಿಸಿರ್ತೀವಿ ಅಂದ್ರೆ ಅದನ್ನೇ ರೀಸ್ಟಿಚ್ ಮಾಡಿ ಆಲ್ಟರ್ ಮಾಡಿಬಿಟ್ಟು ಅದನ್ನೇ ನಮಗೆ ಮತ್ತೆ ಆಫರ್ ಅಂತ ಇಟ್ಬಿಟ್ಟು ಮತ್ತೆ ಅವ್ರು ನಮಗೆ ಸೆಂಡ್ ಮಾಡ್ತಾರೆ. ಎಸ್, ನಾನಿವತ್ತು ಏನೇನೆಲ್ಲ ಬೈ ಮಾಡಿದೆ ಅಂತ ಹೇಳಿಬಿಟ್ಟು ನೋಡೋಣ ಬನ್ನಿ. ಸೊ ನಾನಿವತ್ತು ಇಷ್ಟು ಕ್ಲಾತ್ಸ್ನ ಬೈ ಮಾಡಿದೆ. ಇದಿಷ್ಟಕ್ಕೆ ಎಷ್ಟಾಯಿತು, ಒಂದೊಂದು ಕುರ್ತಿನೂ ಎಷ್ಟು ಅಮೌಂಟ್ ಇದೆ ಅಂತ ಎಲ್ಲ ಹೇಳ್ಬಿಟ್ಟು ನಾನು ನಿಮ್ಗೆ ಇವತ್ತು ತಿಳಿಸ್ಕೊಡ್ತೀನಿ. ಸೊ ಕಾಟನ್, ನಾನು ಯೂಶ್ವಲಿ ನಾನು ಕಾಟನ್ ಕಲ್ಚರ್ನ ಪ್ರಿಫರ್ ಮಾಡ್ತೀನಿ, because the quality wise ತುಂಬಾ ಚೆನ್ನಾಗಿದೆ. ಸೊ ನಾನು ನಿಮ್ಗೆ ಹೇಳ್ತೀನಿ ಎಷ್ಟೆಷ್ಟಾಯಿತು ಏನು ಅಂತ ಹೇಳ್ಬಿಟ್ಟು. ಬನ್ನಿ, ಒಂದೊಂದೇ ಕುರ್ತೀಸ್ನ ಹೇಳ್ಬಿಟ್ಟು ಹೇಳ್ತೀನಿ. ಎಸ್, ನಾನೇನು ಇವಾಗ ವೇರ್ ಮಾಡಿದ್ದೀನಿ ಇದನ್ನ ಬಂದ್ಬಿಟ್ಟು ಇವತ್ತು ತೊಗೊಂಡಿರೋದು, ಬೈ ಮಾಡಿರೋದು. ಸೊ ಇದು ಬಂದ್ಬಿಟ್ಟು ಟ್ರಿಪಲ್ ನೈನ್ ಇದೆ. ನಾನು ನಿಮಗೆ ತೋರಿಸ್ತೀನಿ ಫಿಟ್ಟಿಂಗ್ ಹೇಗಿದೆ, ಮತ್ತೆ ಲಾಂಗ್ ಇದೆ, ತುಂಬಾನೇ ಚೆನ್ನಾಗಿದೆ. ಆ್ಯಂಡ್ ನೀವು ಲೆಗಿನ್ಸು ಜೀನ್ಸು ಎಲ್ಲದಕ್ಕೂ ವೇರ್ ಮಾಡ್ಬೋದು. ಸೊ ಯಾ ಸೊ ಇದು ಒಂದು ಕುರ್ತಿ. ಇದು ಆದ್ಮೇಲೆ ಲೈಕ್ ಇಲ್ಲೆಲ್ಲಾನು ಇದೆ, ನಾನು ಎಲ್ಲಾನು ಒಂದೊಂದೇ ವೇರ್ ಮಾಡಿ ತೋರಿಸ್ತೇನೆ ನಿಮಗೆ ಹೇಗಿದೆ ಫಿಟ್ನಿಂಗ್ ಫಿಟ್ಟಿಂಗ್ ಎಲ್ಲಾನು ಅಂತ ಹೇಳ್ಬಿಟ್ಟು. ಎಸ್, ಆ್ಯಂಡ್ ಇದ್ರದ್ದು ಯೆಲ್ಲೋ ಕಲರ್ ಏನಿದೆ ಇದು ಜೀನ್ ವೇರ್. ಓಕೆ, ಇದ್ರದ್ದು ಪ್ರೈಸ್ ಬಂದ್ಬಿಟ್ಟು ಎಸ್ ಏಯ್ಟ್ ಡಬಲ್ ನೈನ್ ಇದೆ. ಸೊ ನಾನಿವಾಗ ಇದನ್ನ ಹಾಕ್ಬಿಟ್ಟು ತೋರಿಸ್ತೀನಿ ಹೇಗೆ ಕಾಣಿಸತ್ತೆ ಅಂತ ಹೇಳ್ಬಿಟ್ಟು. ಎಸ್, ಇದು ಬಂದ್ಬಿಟ್ಟು eight double nine. So yeah, ಇದು ಈ ತರ ಇದೆ, ಅಂದ್ರೆ ಶಾರ್ಟ್. ಇದು ಜೀನ್ ವೇರಿಗೆಲ್ಲ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿ ಏನಿದೆ, ಇದು ಬಟನ್ಸು ಫುಲ್ ಓಪನಬಲ್ ಇರುತ್ತೆ, ಲೈಕ್ ನೀವು ಓಪನ್ ಮಾಡಿ ಕೂಡ ಹಾಕೋಬಹುದು. ಸೊ ಫುಲ್ ಬಟನ್ಸು ಕೂಡ ಓಪನ್ ಇರುತ್ತೆ. It's like a shirt. ಇದು ತುಂಬಾನೇ ಚೆನ್ನಾಗಿದೆ. ಕ್ವಾಲಿಟಿ ವೈಸ್ ನೀವು ನೋಡ್ಬೋದು, it's it's really good actually. Yeah, ಈಗ ಬಂದ್ಬಿಟ್ಟು ಇನ್ನೊಂದು ಕ್ಲಾತ್ ಇದೆ ಇದು. ಸೊ ಎಲ್ಲಾನು ವೇರ್ ಮಾಡಿ ಹಾಕೊಳಕ್ ತೋರ್ಸಕ್ಕಾಗಲ್ಲ. ಯಾ, ಸೊ ಇದು ಬಂದ್ಬಿಟ್ಟು ಒನ್ ಫೈವ್ ಡಬಲ್ ನೈನ್ ಇದೆ. ಇದು ವಿತ್ ಪ್ಯಾಂಟ್ ಕೊಟ್ಟಿಯಾನೆ, ಪ್ಯಾಂಟ್ ಅಂಡ್ ಟಾಪ್ ಎರಡೂ ಸೇರಿ ತೌಸಂಡ್ ಫೈವ್ ಡಬಲ್ ನೈನ್ ಇದೆ. ಆ್ಯಂಡ್ ಯಾ, ಒನ್ ಮೋರ್, ಇದು ಅಷ್ಟೇ ಟ್ರಿಪಲ್ ನೈನ್ ಇದೆ, ಟ್ರಿಪಲ್ ನೈನ್ ಇದೆ ಇದೂ. ಆ್ಯಂಡ್ ಇದು ಕೂಡ ಜೀನ್ಸ್ ಜೀನ್ಸ್ ವೇರ್, ಇದು ಸೆವೆನ್ ಡಬಲ್ ನೈನ್ ಇದೆ, ಸೆವೆನ್ ಡಬಲ್ ನೈನ್. ಆ್ಯಂಡ್ ನನ್ನ ಆ್ಯಕ್ಚುಲಿ ನಾನು ಕಾಶಿಗೆ ಹೋಗ್ತಾ ಇರೋದ್ರಿಂದ ನಾನು ಒಂದು ಚೆನ್ನಾಗಿ ಈ ಟಾಪ್ ನಂಗೆ ತುಂಬ ಇಷ್ಟ ಆಯಿತು. ಲೈಕ್ it's a set ಆಯಿತಾ, it's a set. So ನಂಗೆ ಇದು ತುಂಬಾ ಇಷ್ಟ ಆಯಿತು, ಹಾಗಾಗಿ ತೊಗೊಂಡೆ. ಇದ್ರದ್ದು ಪ್ರೈಸ್ ಬಂದುಬಿಟ್ಟು two thousand five hundred, but ತುಂಬಾ ಚೆನ್ನಾಗಿದೆ. ಇದು ಯಾವ ಥರ ಇದೆ ಅಂದರೆ ಫುಲ್ ಓಪನ್ ಇದೆ. ಯಾ, ಎರಡು ಸೈಡ್ ಫುಲ್ ಓಪನ್ ಇದೆ. ನಾ ಬೇಗ ಬೇಗ ಒಂದೊಂದನ್ನೇ ವೇರ್ ಮಾಡಿ ತೋರಿಸ್ತೀನಿ. ಸೊ this one, ಇದು ಕೂಡ ಸೆವೆನ್ ಡಬಲ್ ನೈನ್ ಇದೆ ಪ್ರೈಸು. ನೋಡ್ಬೋದು ನೀವು ಫಿಟ್ಟಿಂಗ್. ಈಗ ನಾನು ಏನು ನಿಮ್ಗೆಲ್ಲಾನು ತೋರಿಸ್ದೆ, ಎಲ್ಲಾನು ಕೂಡ ನನ್ನ ಸೈಜ್ ಬಂದ್ಬಿಟ್ಟು ಸ್ಮಾಲ್, ಎಲ್ಲಾನು ಸ್ಮಾಲ್ ಇದೆ ಇದರಲ್ಲಿ. ಯಾ, ನಾನು ನಿಮ್ಗೆಲ್ಲಾನು ಹಾಕ್ಬಿಟ್ಟು ತೋರಿಸ್ಬಿಡ್ತೀನಿ ಫಟಾಫಟ್ ಅಂತ ಹೇಳ್ಬಿಟ್ಟು. ನೋಡ್ಬೋದು. ಯಾ, ಇದು ಕೂಡ ಸ್ಮಾಲೇ, ಮಾತ್ರ ಎಕ್ಸ್ಟ್ರಾ ಸ್ಮಾಲ್. ಇದು ಮಾತ್ರ ಎಕ್ಸ್ಟ್ರಾ ಸ್ಮಾಲ್. ಯಾಕಂತ ಅಂದ್ರೆ ಅವ್ರ ಹತ್ರ ಇದು ಸ್ಮಾಲ್ ಸೈಜ್ ಇರಲಿಲ್ಲ, ಬಟ್ ಇದು ಚೆನ್ನಾಗಿ ಕುತ್ಕೊಳ್ತಾ ಇದೆ ಫಿಟ್ ಆಗಿ, ನೀವು ನೋಡ್ತಾ ಇರ್ಬೋದು. ಯಾ, ಇದು ಬಂದ್ಬಿಟ್ಟು thousand six hundred, thousand five double nine ಇದೆ ಪ್ರೈಸ್. ಇನ್ನೊಂದಿದೆ, ಅದನ್ನು ಹಾಕ್ಬಿಟ್ಟು ತೋರಿಸ್ತೀನಿ. ಎಸ್, ನೀವು ನೋಡ್ತಾ ಇರ್ಬೋದು, ಇದು ಬಂದ್ಬಿಟ್ಟು ಫುಲ್ ಸೈಡ್ ಓಪನ್ ಇದೆ. ನಂಗೆ ತುಂಬಾ ಇಷ್ಟ ಆಯಿತು ಇದು ಡ್ರೆಸ್ಸು, ಆ್ಯಕ್ಚುಲಿ ತುಂಬಾ ಚೆನ್ನಾಗಿದೆ. ಬಟ್ ನಾನು ಪ್ಯಾಂಟ್ ವೇರ್ ಮಾಡಿಲ್ಲ. ಇದಕ್ಕೆ ವೇಲ್ ಕೂಡ ಕೊಟ್ಟಿದ್ದಾರೆ. It's it's a full set, okay. Pant ಮತ್ತೆ ಟಾಪ್ ಹಾಗೇನೆ ವೇಲ್ ಮೂರನ್ನು ಕೊಟ್ಟಿದ್ದಾರೆ. So it's a full open side, full open ಇದೆ. ಆ್ಯಂಡ್ ಇದ್ರದ್ದು ಕಾಸ್ಟ್ ಬಂದ್ಬಿಟ್ಟು Two thousand five double nine. ಹೇಗಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಹಾಗೇನೆ ನಿಮಗೆ ಯಾವ ಡ್ರೆಸ್ ಇಷ್ಟ ಆಯಿತು ಅಂತಲೂ ಕಮೆಂಟ್ ಮಾಡಿ. ಆ್ಯಂಡ್ ಟುಡೇಸ್ ಬ್ಲಾಗ್ ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ Subscribe ಮಾಡೋದನ್ನು ಮರಿಬೇಡಿ. ನಿಮಗೆ ಯಾವ ಡ್ರೆಸ್ ಇಷ್ಟ ಆಯಿತು ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ. ಆ್ಯಂಡ್ ನನಗೆ ತುಂಬ ಜನ ಕೇಳಿದರೆ ನನಗೆ ಗೆಟ್ ರೆಡಿ ವಿತ್ ಮೀ ಮಾಡಿ ಅಂತ ಹೇಳಿಬಿಟ್ಟು, ಎಸ್, ನಾನು ಇನ್ನೊಂದು ಟೂ ಟು ತ್ರೀ ಡೇಸಲ್ಲಿ ಮಾಡಿ ಹಾಕ್ತೀನಿ. So stay tune guys, bye, take care.